ನಮಸ್ಕಾರ, ಪಬ್ಲಿಕ್ ಎಕ್ಸ್ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್ಸ್.
ಮೃತರ ಕುಟುಂಬಕ್ಕೆ 1 ಲಕ್ಷ, ಗಾಯಾಳುಗಳಿಗೆ 25,000 ಸಹಾಯಧನ ಘೋಷಣೆ. ಅಂತಾರಾಷ್ಟ್ರೀಯ ಮಾದರಿಯ ರಸ್ತೆ ನಿರ್ಮಾಣ ಮಾಡಿದರೆ ಅಪಘಾತ ತಡೆ ಸಾಧ್ಯ, ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಸಲಹೆ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಹಾಸನದಲ್ಲಿ ಜಾಗೃತಿ ಜಾಥಾ ಆಯೋಜನೆ. ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಪ್ರಜಾಪ್ರಭುತ್ವದ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಿದ ಜಾಥಾ. ಲೇಡಿ ಡಿಸಿಯ ಬುಲೆಟ್ ರೈಡ್ ನೋಡಿ ಬೆರಗಾದ ಜನ. ಮೊಸಳೆ ಹೊಸಳ್ಳಿ ದುರಂತದ ನಂತರ ತುರ್ತು ಕ್ರಮ. 6 ಕಡೆ ಸಣ್ಣ ರಂಬ್ಲರ್ ಅಳವಡಿಕೆ, ಶಾಶ್ವತ ಪರಿಹಾರವಾಗಿ ಸರ್ವಿಸ್ ರಸ್ತೆ ಮತ್ತು ಫ್ಲೈಓವರ್ ನಿರ್ಮಾಣಕ್ಕೆ ಸ್ಥಳೀಯರ ಒತ್ತಾಯ.
ಬೇರೆ ಬೇರೆ ದೇಶಗಳ ಹಾಗೆ ನಮ್ಮ ದೇಶದಲ್ಲೂ ರಸ್ತೆಗಳನ್ನು ನಿರ್ಮಾಣ ಮಾಡಿದರೆ ಅಪಘಾತಗಳನ್ನು ತಪ್ಪಿಸಬಹುದು ಎಂದು ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ ತಿಳಿಸಿದರು.
ಹಾಸನದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾನು ನಿನ್ನೆ ಮೊಸಳೆ ಹೊಸಳ್ಳಿಯ ದುರ್ಘಟನೆ ಬಗ್ಗೆ ವಿಚಾರಿಸುವುದಕ್ಕೆ ಬಂದಿದ್ದೆ. ಎಲ್ಲ ಗಾಯಾಳುಗಳ ಆರೋಗ್ಯ ವಿಚಾರಿಸಿ ಪಕ್ಷದಿಂದ ಸಹಾಯ ಮಾಡಿದ್ದೆ. ಯುವ ಮುಖಂಡ ನಿಖಿಲ್ ಕುಮಾರಸ್ವಾಮಿ ಕೂಡ ಬಂದು ಆರೋಗ್ಯ ವಿಚಾರಿಸಿದ್ದರು. ನಮ್ಮ ಪಕ್ಷದ ಶಾಸಕರು, ಮುಖಂಡರು ಎಲ್ಲರೂ ಇದ್ದರು. ನಿಖಿಲ್ ಕುಮಾರಸ್ವಾಮಿ ಪಕ್ಷದ ವತಿಯಿಂದ ಸಹಾಯ ಮಾಡುವುದಾಗಿ ಹೇಳಿದ್ದರು. ಆದರೆ ಎಷ್ಟು ಕೊಡಬೇಕು ಎಂದು ನಿರ್ಧರಿಸಿರಲಿಲ್ಲ. ಈ ಬಗ್ಗೆ ನಾವು ಚರ್ಚೆ ಮಾಡಿ ಕುಮಾರಸ್ವಾಮಿ, ರೇವಣ್ಣ ಎಲ್ಲರ ಜೊತೆ ಚರ್ಚೆ ಮಾಡಿ ಮೃತರ ಕುಟುಂಬಕ್ಕೆ 1 ಲಕ್ಷ, ಗಾಯಾಳುಗಳಿಗೆ 25,000 ಹಾಗೂ ಸ್ವಲ್ಪ ಗಾಯವಾಗಿದ್ದರೆ 15ರಿಂದ 20 ಸಾವಿರ ನೀಡುತ್ತೇವೆ. ಮೃತರ ಕುಟುಂಬಸ್ಥರಿಗೆ ಚೆಕ್ ನೀಡಲಾಗುತ್ತದೆ. ಅವರ ಮಾಹಿತಿ ಪಡೆದು ಚೆಕ್ ಅನ್ನು ವಿತರಿಸಲಾಗುತ್ತೆ. ಅಥವಾ ಜಿಲ್ಲಾಧಿಕಾರಿಗಳಿಗೆ ಹಣ ತಲುಪಿಸುವುದಾದರೆ ಅವರಿಗೆ 10 ಲಕ್ಷ ನೀಡುತ್ತೇವೆ ಎಂದ ದೇವೇಗೌಡರು, ಜಿಲ್ಲಾಧಿಕಾರಿಗಳ ಸಲಹೆ ತೆಗೆದುಕೊಂಡು ಸಹಾಯ ಮಾಡುತ್ತೇವೆ. ಪಕ್ಷದಲ್ಲಿ ಹಣ ಇರಲಿ ಇಲ್ಲದೇ ಇರಲಿ ಆ ಹೊಣೆಗಾರಿಕೆ ಮಾಡುತ್ತೇವೆ. ಇವತ್ತು ಬೆಳಗ್ಗೆ ಮೃತರ ಮನೆಗೆ ಹೋಗಿ ಕುಟುಂಬಸ್ಥರ ಜೊತೆ ಚರ್ಚಿಸಿದ್ದೇವೆ. ಮುಖ್ಯಮಂತ್ರಿಗಳು 5 ಲಕ್ಷ ನೀಡಿದ್ದಾರೆ. ಇನ್ನೂ ಹೆಚ್ಚು ಕೊಡಬೇಕು ಎಂದು ಕೆಲವರ ಅಭಿಪ್ರಾಯ. ಆದರೆ ರಾಜ್ಯದಲ್ಲಿ ರಸ್ತೆ ಅಪಘಾತಗಳು ಪ್ರತಿನಿತ್ಯ ಆಗುತ್ತಲೇ ಇರುತ್ತೆ. ನಾನಾ ಕಾರಣಗಳಿಗೆ ಅಪಘಾತ ಆಗುತ್ತದೆ. ಅದರ ಮಾಹಿತಿ ಇಟ್ಟುಕೊಂಡು ಮಾತನಾಡುತ್ತಿದ್ದೇನೆ. ದಿನದಿಂದ ದಿನಕ್ಕೆ ಅಪಘಾತಗಳು ಹೆಚ್ಚಾಗುತ್ತಿವೆ. ಬೇರೆ ಬೇರೆ ದೇಶಗಳಲ್ಲಿ ರಸ್ತೆಗಳ ನಿರ್ಮಾಣದಲ್ಲಿ ಅಪಾಯ ಆಗದಂತೆ ನಿರ್ಮಿಸಿದ್ದಾರೆ. ಅದೇ ರೀತಿ ನಮ್ಮಲ್ಲೂ ಸರ್ಕಾರಗಳು ಕ್ರಮ ವಹಿಸಬೇಕು ಎಂದರು.
ನಿಖಿಲ್ ಕುಮಾರಸ್ವಾಮಿಯವರು ಬಂದು ರಾತ್ರಿ 1 ಗಂಟೆಗೆ ಬಂದು ಇಲ್ಲಿ ನಡೆದಂಥ ಘಟನೆ, ಆ ಸಂದರ್ಭ ನಮ್ಮ ಪಕ್ಷದ ಮುಖಂಡರಾದ HK Kumaraswamy, ಅಲ್ಲಿಂದ ರೇವಣ್ಣವರು, ಅರಕಲಗೂಡು ಮಂಜುನಾಥ್ ಅವರು, ಮಂಜಣ್ಣವರು, ಅಲ್ಲಿಂದ ಇವರು ನಮ್ಮ ಸುರೇಶ್ ಅವರು, ನಮ್ಮ ಹಾಸನದ MLA ಅವರು, ನನಗೆ ಒಂದೊಂದು ಸಾರಿ ಸ್ವರೂಪ್ ಅವರು, ಇವರೆಲ್ಲ ಇದ್ದರು ಅವತ್ತು.
ಸ್ವರೂಪ್.
ಆ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಪಕ್ಷದ ವತಿಯಿಂದ ನಾವೇನಾದರೂ ಸಹಾಯ ಮಾಡ್ತೀವಿ ಅಂತ ಹೇಳಿ ಅಮೌಂಟನ್ನು ಡಿಕ್ಲೇರ್ ಮಾಡಲಿಲ್ಲ. ನಾನು ಅವರಲ್ಲಿ ವಿಚಾರ ಮಾಡಿದೆ. ಅವರು ನಮ್ಮ ಪಕ್ಷ ಪ್ರಾದೇಶಿಕ ಪಕ್ಷ ನಡೆಸದೆ ಹಲವಾರು ಸಮಸ್ಯೆಗಳಿದ್ದಾವೆ, ನಮ್ಮ ಶಕ್ತಿ ಇದ್ದಷ್ಟು ನಾವು ಸಹಾಯ ಮಾಡೋಣ ಅನ್ನೋ ಒಂದು ಭಾವನೆ ಹೇಳಿದರು. ಅದರ ಮೇಲೆ ನಾನು ಕುಮಾರಸ್ವಾಮಿ ಹತ್ರಲ್ಲೂ ಚರ್ಚೆ ಮಾಡಿದೆ. ನಮ್ಮ ಮುಖಂಡಗಳ ಹತ್ರ ಇವತ್ತು ಲಿಂಗೇಶು ಬಂದಿದ್ದಾರೆ, ರೇವಣ್ಣವ್ರ ಹತ್ರಲ್ಲೂ ಚರ್ಚೆ ಮಾಡಿದೆ. ಎಲ್ಲರ ಜೊತೆ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ತೀರೋಗಿರುವ 10 ಜನಕ್ಕೂ 1-1 ಲಕ್ಷ ರೂಪಾಯಿನ ಒಬ್ಬೊಬ್ಬರಿಗೆ, ಏಟು ಬಿದ್ದಿರ್ತಕ್ಕಂಥವ್ರಿಗೆ ಬಲವಾಗಿ ಏಟು ಬಿದ್ದು ತೊಂದರೆ ಇರೋರು ಅವ್ರಿಗೆ 25,000, ಮಧ್ಯಮ ದರ್ಜೆ ಏಟು ಬಿದ್ದಿರೋರಿಗೆ 20,000, ಸ್ವಲ್ಪ ಕಡಿಮೆ ಏಟು ಬಿದ್ದಿರೋರಿಗೆ 15,000. ಈ ರೀತಿ ತೀರ್ಮಾನ ಮಾಡಿ ನಾವು ನಿನ್ನೆ ಅಲ್ಲಿರ್ತಕ್ಕಂಥವ್ರಿಗೆ ಹಣ ಪೇಮೆಂಟ್ ಮಾಡಿದ್ದೇವೆ. ಸತ್ತಿರೋರಿಗೆ ಹಣ ಕೊಡಬೇಕು, ಸತ್ತೋಗಿರೋರ ಹೆಸರಿಗೆ ಚೆಕ್ ಕೊಡ್ಲಿಕ್ಕಾಗಲ್ಲ. ಅವರ ಸತ್ತೋದವರ ಮಗನೋ ಮಗಳೋ ಹೆಂಡ್ತಿನೋ ಅದು ಡೀಟೇಲ್ಸ್ನೆಲ್ಲ ಜಿಲ್ಲಾಧಿಕಾರಿಗಳು ಕಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅವರು ಹೇಳಿದರಿಗೆ ಚೆಕ್ ಹಣ ಕೊಡೋದು ನಮ್ಮ ಪಕ್ಷದ ಜವಾಬ್ದಾರಿ.
ಇಲ್ಲ ಅವರೇ ಹಣ ನಮ್ಮ ಕೈಗೆ ಹ್ಯಾಂಡ್ ಓವರ್ ಮಾಡಿ ನಾವೇ ಕೊಡ್ತೀವಿ ಅಂದರೆ ಅವ್ರ ಕೈಗೆ 10 ಲಕ್ಷ ಕೊಡ್ತೇವೆ. ಇಲ್ಲ ಅವ್ರ ಹೆಸರು ಕೊಟ್ಟು ನೀವು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಅಂತ ನಮಗೆ ಹೇಳಿದರೆ ನಾವೇ ಹ್ಯಾಂಡ್ ಓವರ್ ಮಾಡ್ತೀವಿ. ಅದೇನು ಕದ್ದು ಮುಚ್ಚಿದ್ರಲ್ಲಿ ಯಾವ ವ್ಯವಹಾರ ಮಾಡಬೇಕಾದಿಲ್ಲ. ಏಕೆಂದರೆ ಯಾರು ತೀರೋಗಿದ್ದಾರೋ ಆ ಹಣ ಅವರ ಸಂಬಂಧಿಕರುಗಳಿಗೆ ಯಾರಿಗೆ ತಲುಪಬೇಕು ಅನ್ನೋದು, ಮೈನರ್ ಮಗು ಇದ್ರೆ ಏನು ಮಾಡೋದು, ಅದನ್ನು ಹೇಗೆ ಡಿಪಾಸಿಟ್ ಮಾಡಬೇಕು, ಇದೆಲ್ಲ ಸಮಸ್ಯೆಗಳು ಜಿಲ್ಲಾಧಿಕಾರಿಗಳಿಂದಲೇ ಅವರಿಂದಲೇ ಸಲಹೆ ತೆಗೆದುಕೊಂಡು ನಾವು ಆ ಸತ್ತವರಿಗೆ 10-10 ಲಕ್ಷ ರೂಪಾಯಿ ನಮ್ಮ ಪಕ್ಷದ ವತಿಯಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಏನು ಹೇಳೋದ್ರು ಅದರಿಂದ ನಾವು ಪಕ್ಷದಲ್ಲಿ ಹಣ ಇರಲಿ ಹಣ ಇಲ್ಲದೆ ಇರಲಿ ಅದು ನನ್ನ ಜವಾಬ್ದಾರಿ. ನಾನು ಆ ಹೊಣೆಗಾರಿಕೆ ಹೊತ್ಕೊಂಡಿದ್ದೇನೆ. ಇವತ್ತು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೇನೆ. ಇದು ಒಂದು ಭಾಗ. ಬೆಳಿಗ್ಗೆ 7 ಕಡೆ ಈ ಜಿಲ್ಲೆಯಲ್ಲೇ ತೀರೋಗಿದ್ದಾರೋ ಹಳ್ಳಿಗಳಿಗೆ ನೀವು ಹೊರದೇಶದಲ್ಲಿ ಈಗ ಅಮೆರಿಕಾದಲ್ಲೂ ಬೇರೆ ಬೇರೆ ದೇಶಗಳಲ್ಲಿ ಯಾವ ರೀತಿ ಇವತ್ತು ರಸ್ತೆಗಳ ಕನ್ಸ್ಟ್ರಕ್ಷನ್ನಲ್ಲಿ ಯಾವುದೇ ಅಪಾಯ ಆಗದ ರೀತಿ ಕಟ್ಟಿದ್ದಾರೆ, ಆ ಇಂದು ಟೆಕ್ನಾಲಜಿ ಸ್ವಲ್ಪ ಮಟ್ಟಿಗೆ ನಮ್ಮಲ್ಲಿ ಬರಬೇಕು ಆ ದಿಕ್ಕಿನಲ್ಲಿ. ಅದರ ಬಗ್ಗೆ ಸರ್ಕಾರಗಳು ಕ್ರಮ ತೆಗೆದುಕೊಳ್ತಾ ಇದ್ದಾರೆ. ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ.
ಹಾಸನ ಜಿಲ್ಲೆಯಲ್ಲಿಂದು ಡಿಸಿ ಲತಾಕುಮಾರಿ ನಗರದ ಮುಖ್ಯ ಬೀದಿಗಳಲ್ಲಿ ಬುಲೆಟ್ ಬೈಕ್ ಏರಿ ಅದ್ಭುತ ಜಾಗೃತ ಜಾಥಾ ನಡೆಸಿ ಜನಮನ ಸೆಳೆದರು.
ಹಾಸನ ಜಿಲ್ಲಾಧಿಕಾರಿ ಲತಾಕುಮಾರಿ ಇಂದು ನಗರದ ಮುಖ್ಯ ಬೀದಿಗಳಲ್ಲಿ ಬುಲೆಟ್ ಬೈಕ್ ಏರಿ ಅದ್ಭುತ ಜಾಗೃತಿ ಜಾಥಾ ನಡೆಸಿ ಜನರ ಗಮನ ಸೆಳೆದರು. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಜಿಲ್ಲೆಯ ಆಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ವತಿಯಿಂದ ಜಾಗೃತಿ ಜಾಥಾವನ್ನು ಆಯೋಜಿಸಲಾಗಿತ್ತು. ಈ ಜಾಥಾವನ್ನು ಡಿಸಿ ಕಚೇರಿ ಆವರಣದಿಂದ ಧ್ವಜಾರೋಹಣದೊಂದಿಗೆ ಭವ್ಯವಾಗಿ ಪ್ರಾರಂಭಿಸಲಾಯಿತು. ಹೆಲ್ಮೆಟ್ ಧರಿಸಿ ಸ್ವತಃ ಬುಲೆಟ್ ಓಡಿಸಿ ನೂರಾರು ಬೈಕರ್ಗಳನ್ನು ಮುನ್ನಡೆಸಿದ ಲತಾಕುಮಾರಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಪ್ರಜಾಪ್ರಭುತ್ವದ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಿದರು. ಲೇಡಿ ಡಿಸಿಯ ಈ ಸಖತ್ ಬುಲೆಟ್ ರೈಡ್ ಕಂಡು ನಾಗರಿಕರು ಬೆರಗಾಗಿ ಚಪ್ಪಾಳೆ ತಟ್ಟಿದರು. ಬೈಕ್ ಸವಾರರ ಗುಂಪಿನೊಂದಿಗೆ ನಡೆದ ಈ ಜಾಥಾ ನಗರದಾದ್ಯಂತ ಸಂಚಲನ ಸೃಷ್ಟಿಸಿತು. ಪ್ರಜಾಪ್ರಭುತ್ವದ ಅಸ್ತಿತ್ವ ಕಾಪಾಡಲು ಪ್ರತಿಯೊಬ್ಬ ನಾಗರಿಕರು ಜವಾಬ್ದಾರಿ ಹೊತ್ತುಕೊಳ್ಳಬೇಕು ಎಂಬ ಸಂದೇಶವನ್ನ ಈ ಜಾಥಾದ ಮೂಲಕ ಸಾರಲಾಯಿತು.
ಅನಿರೀಕ್ಷಿತ ಘಟನೆ.
ಹೃದಯಕ್ಕೆ ನೋವನ್ನುಂಟು ಮಾಡುವುದು ವಿದ್ರಾವಕ ಅಪಘಾತ ಒಂದು ದುರ್ವಿಧಿಯ ರೂಪದಲ್ಲಿ ನಮ್ಮ ಪುಟಾಣಿ ಮಕ್ಕಳನ್ನ ಬಲಿ ತೆಗೆದುಕೊಳ್ತು. ಸುಮಾರು 10 ಜನ ಮೃತಪಟ್ಟರು. ಇಡೀ ಹಾಸನ ಜಿಲ್ಲೆ ತುಂಬಾ ನೋವಿನಿಂದ ನರಳಿತು. ಅವರಿಗಾಗಿ ಒಂದು ಸಂತಾಪವನ್ನು ನಾವು ಸೂಚಿಸಬೇಕಾಗ್ತದೆ. ಅವರ ದುಃಖದಲ್ಲಿ ನಾವು ಪಾಲ್ಗೊಳ್ಬೇಕಾಗ್ತದೆ. ಯಾಕಂದ್ರೆ ಅವರ ಲಾಸ್, ಅವರಿಗೆ ಏನು ನೋವಾಗಿದೆ, ನಷ್ಟವಾಗಿದೆ, ಅದನ್ನಂತೂ ನಮಗೆ ಭರಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅವರ ದುಃಖದಲ್ಲಿ ನಾವಿದ್ದೇವೆ, ಅವರ ಎಲ್ಲ ರೀತಿಯಲ್ಲಿ ನಾವು ಅವರ ಜೊತೆಯಲ್ಲಿ ಇದ್ದೇವೆ ಅನ್ನುವ ಒಂದು ಉದ್ದೇಶದಿಂದ ನಾವು ಮೊದಲಿಗೆ 2 ನಿಮಿಷದ ಕಾಲ ಮೌನವನ್ನು ಸೂಚಿಸೋಣ. ಅಲ್ಲದೆ ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವೊಂದು ಕ್ಷಣ ಯೋಚಿಸಿದ್ವಿ, ಮುಂದಕ್ಕೆ ಇಡ್ಬೋದು ಅಂತ ಹೇಳಿ. ಆದರೆ ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ. ಸೆಪ್ಟೆಂಬರ್ 15 ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನಾಗಿ ಇಡೀ ವಿಶ್ವದಲ್ಲಿ ಆಚರಿಸ್ತಾ ಇದ್ದಾರೆ. ಹಾಗಾಗಿ ಇದು ಅನಿವಾರ್ಯವಾಗಿ ನಾವು ಆಚರಿಸಬೇಕಾಗಿದೆ ಈಗ. ಯಾಕಂದ್ರೆ ನಮ್ಮ ಪ್ರತಿನಿಧಿಗಳು, ನಮ್ಮ ಜಿಲ್ಲೆಯ ಪ್ರತಿನಿಧಿಗಳು ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸಬೇಕಾಗ್ತದೆ. ಹಾಗಾಗಿ ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಆದರೂ ಸಹ ಮನಸ್ಸಿನಲ್ಲಿ ತುಂಬ ಅಗಾಧ ನೋವಿನೊಂದಿಗೆ ಮತ್ತೆ ದುಃಖದೊಂದಿಗೆ ನಾವು ಇದನ್ನ ಆಚರಿಸಬೇಕಾಗ್ತದೆ.
ಹಾಸನ ತಾಲೂಕಿನ ಮೊಸಳೆ ಹೊಸಳ್ಳಿ ಗ್ರಾಮದಲ್ಲಿ ನಡೆದ ಗಣೇಶ ವಿಸರ್ಜನಾ ಮೆರವಣಿಗೆಯ ಭೀಕರ ದುರಂತದಲ್ಲಿ 10 ಜನರು ಮೃತಪಟ್ಟ ಹಿನ್ನೆಲೆಯಲ್ಲಿ ರಸ್ತೆ ಸುರಕ್ಷತೆಯ ಕುರಿತು ಅಧಿಕಾರಿಗಳು ಎಚ್ಚರಗೊಂಡಿದ್ದಾರೆ. ಜನರ ಒತ್ತಾಯದ ಹಿನ್ನೆಲೆಯಲ್ಲಿ ಗ್ರಾಮ ವ್ಯಾಪ್ತಿಯೊಳಗೆ ಸಣ್ಣ ಸಣ್ಣ ರಂಬ್ಲರ್ಗಳನ್ನು ಅಳವಡಿಸುವ ಕಾರ್ಯಕ್ಕೆ ಇಂದು ಚಾಲನೆ ನೀಡಲಾಯಿತು.
ಹಿಂದಿನಂತೆ ದೊಡ್ಡ ಹಂಪ್ಸ್ಗಳನ್ನು ನಿರ್ಮಿಸುವ ಬದಲು ಈ ಬಾರಿ ಜಲ್ಲಿ ಮತ್ತು ಡಾಂಬರ್ ಬಳಸಿ ತಲಾ 6 ಕಡೆಗಳಲ್ಲಿ 6 ಸಣ್ಣ ರಂಬ್ಲರ್ಗಳನ್ನು ಹೆದ್ದಾರಿ ಪ್ರಾಧಿಕಾರದ ಸಿಬ್ಬಂದಿ ನಿರ್ಮಿಸಿದ್ದಾರೆ. ಇದರಿಂದ ವಾಹನಗಳ ವೇಗಕ್ಕೆ ಕಡಿವಾಣ ಹಾಕುವ ಹಾಗೂ ಗ್ರಾಮದಲ್ಲಿ ಸಂಭವಿಸಬಹುದಾದ ಅಪಘಾತಗಳನ್ನು ತಪ್ಪಿಸುವ ಪ್ರಯತ್ನ ನಡೆದಿದೆ. ಸ್ಥಳೀಯ ನಿವಾಸಿಗಳು ಅಧಿಕಾರಿಗಳ ಈ ಕ್ರಮವನ್ನು ಸ್ವಾಗತಿಸಿ ಕನಿಷ್ಠ ಈಗಲಾದರೂ ಸರಿಯಾದ ಕ್ರಮ ಕೈಗೊಂಡಿದ್ದಾರೆ. ಇದರಿಂದ ವಾಹನಗಳ ವೇಗ ಕಡಿಮೆಯಾಗಲಿದೆ ಎಂದು ಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಆದಾಗ್ಯೂ ಶಾಶ್ವತ ಪರಿಹಾರವಾಗಿ ಸರ್ವಿಸ್ ರಸ್ತೆ ಮತ್ತು ಫ್ಲೈಓವರ್ ನಿರ್ಮಾಣ ಮಾಡುವಂತೆ ಗ್ರಾಮಸ್ಥರು ಪುನಃ ಒತ್ತಾಯ ವ್ಯಕ್ತಪಡಿಸಿದರು. ನಿನ್ನೆ ಎಡಿಸಿ ಮಂಜುನಾಥ್ ಅವರ ನೇತೃತ್ವದಲ್ಲಿ ರಸ್ತೆ ಸುರಕ್ಷತಾ ಸಮಿತಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಅವರ ಸೂಚನೆಯ ಮೇರೆಗೆ ರಂಬ್ಲರ್ಗಳ ಅಳವಡಿಕೆ ಮಾಡಲಾಗಿದೆ. ಈ ಕ್ರಮದಿಂದ ಭವಿಷ್ಯದಲ್ಲಿ ಇಂತಹ ದುರ್ಘಟನೆಗಳು ಮರುಕಳಿಸದಂತೆ ಕಾನೂನು ಸುವ್ಯವಸ್ಥೆ ಮತ್ತು ರಸ್ತೆ ಸುರಕ್ಷತೆಯಲ್ಲಿ ಸುಧಾರಣೆ ಸಾಧ್ಯವೆಂಬ ನಿರೀಕ್ಷೆ ವ್ಯಕ್ತವಾಗಿದೆ.
ಅವೈಜ್ಞಾನಿಕ ರಸ್ತೆ ಅಂತಾರ ಸರಿ ಅಂತ.
ಮೀಡಿಯಾದಲ್ಲೆಲ್ಲ.
ಕಂಬ ಇದೆ ನೋಡಿ, ರೌಂಡ್ ಕಂಬ. ಅಲ್ಲೊಂದು ಈ ಕೆಳಗಡೆ ಕ್ರಾಸ್ ಆ ಪೆಟ್ಟಿಗೆ ಆ ಕಡೆ ಹೋಗಕ್ಕೆ ತೊಂದರೆ ಆಗಿದೆ. ಅದನ್ನು ತೀರ್ಸಿ ಅದು ತೀರ್ಸಾಕಿ ಈ ಆಸ್ಪತ್ರೆ ಕಂಬ ನಾಲ್ಕು ಕಂಬ ಈ ರೋಡಲ್ಲೇ ಇವೆ, ಅವನ್ನ ಕೊಡಿಸ್ಬೇಕು. ಈ ಥರ ಅದನ್ನು.
ಮನೆಯ ಒಂದು ಸದಸ್ಯನಂತಿದ್ದ ಲ್ಯಾಬ್ರಡರ್ ಶ್ವಾನ ದಿವಾನ್ ತನ್ನ ಒಡೆಯನ ಸಾವಿನ ದುಃಖದಿಂದ 2 ದಿನಗಳಿಂದ ಊಟವನ್ನೇ ಮಾಡದೆ ಮೌನವಾಗಿ ತೊಳಲಾಡುತ್ತಿದೆ.
ಇದಕ್ಕೇನಾದ್ರು ನನಗೆ ಬೈತಾ ಇದ್ರೆ ಅವನಿಗೆ ಬೈಬೇಡಿ, ನನಗೆ ಬೈರಿ ಅಂತ.
ಕೊಂಡು ಹೋಗ್ಬಿಟ್ರೆ ಬಂದ್ಬಿಟ್ರೆ ಜಿಂಕೆ ಮರಿ ಹೋದಂಗೆ ಬರೋದು.
ನನಗೆ ಹಾಕೋ ಊಟನ ಅವನಿಗೆ ಹಾಕಿ, ನನಗೆ ಊಟ ನಾನು ಹೊರಗಡೆ ತಿಂತೀನಿ ಅಂತ.
ಎಲ್ಲ ಫುಲ್ ಮಂಕಾಗಿ ಹೋಗಿತ್ತು, ಪೂರ್ತಿ ಮಂಕ, ಬೊಗುಳು ಇಲ್ಲ, ಏನೂ ಇಲ್ಲ.
ಇತ್ತೀಚೆಗೆ ಹಾಸನದ ಮೊಸಳೆ ಹೊಸಳ್ಳಿಯಲ್ಲಿ ನಡೆದ ಭೀಕರ ಘಟನೆಯಿಂದ ಮೃತಪಟ್ಟ ಪ್ರವೀಣ್ ಅವರ ಪ್ರೀತಿಯಿಂದ ಸಾಕಲ್ಪಟ್ಟಿದ್ದ ಈ ಶ್ವಾನ ತನ್ನ ಮಾಲೀಕರನ್ನ ಕಳೆದುಕೊಂಡು ಆಘಾತಕ್ಕೊಳಗಾಗಿದೆ. ಪ್ರವೀಣ್ ಅವರು ದಿವಾನ್ನನ್ನ ಪ್ರೀತಿಯಿಂದ ಸಾಕುತ್ತಿದ್ದು, ಅವನನ್ನ ತಮ್ಮ ಮಗನಂತೆ ನೋಡಿಕೊಳ್ಳುತ್ತಿದ್ರು. ಪ್ರವೀಣ್ ಅವರ ಅಕಾಲಿಕ ಸಾವಿನ ಬಳಿಕ ದಿವಾನ್ ಮನೆಯೊಳಗೆ ಅಳುತ್ತಾ ಓಡಾಡುತ್ತಿದ್ದು, ಕುಟುಂಬದ ಸದಸ್ಯರನ್ನ ಕಣ್ಣೀರು ತುಂಬಿಸುತ್ತಿದೆ. 2 ದಿನಗಳಿಂದ ಆಹಾರ ಸ್ವೀಕರಿಸದೆ ಕುಳಿತಿರುವ ಶ್ವಾನವನ್ನ ಪ್ರವೀಣ್ ಅವರ ಪೋಷಕರು ಸಂತೈಸಲು ಪ್ರಯತ್ನಿಸುತ್ತಿದ್ದಾರೆ. ನಿನಗೆ ನಾನಿದ್ದೇನೆ, ಅವನಂತೆಯೇ ನೋಡಿಕೊಳ್ತೀನಿ ಬಿಡು ಎಂದು ತಾಯಿ ಭಾಗ್ಯ ದಿವಾನ್ಗೆ ಪ್ರೀತಿಯಿಂದ ಮಾತನಾಡುತ್ತಾ ಕಣ್ಣೀರನ್ನ ಒರೆಸುತ್ತಿರುವ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಮನೆಯ ಪ್ರತಿ ಮೂಲೆಗೂ ಪ್ರವೀಣ್ ಅವರ ನೆನಪು ತುಂಬಿಕೊಂಡಿದ್ದು, ದಿವಾನ್ನ ನೋವಿನಲ್ಲಿ ಕುಟುಂಬದವರ ದುಃಖ ಇನ್ನಷ್ಟು ತೀವ್ರವಾಗಿದೆ.
ಏನಾದ್ರೂ ತುಂಬಾ ಡೈಲಿ ಚೆನ್ನಾಗಿ ನೋಡ್ಕೊಳ್ಳೋರ ಮಗ ಅದನ್ನ?
ಅಯ್ಯೋ, ನನ್ನ ಅವನಿಗೆ ಇದಕ್ಕೇನಾದ್ರು ನನಗೆ ಬೈತಾ ಇದ್ರೆ ನನಗೆ ಬೈಬೇಡಿ, ಅವನಿಗೆ ಬೈಬೇಡಿ, ನನಗೆ ಬೈರಿ ಅಂತ.
ಹ್ಮ್ ಹ್ಮ್ ಹ್ಮ್
ನನಗೆ ಹಾಕೋ ಊಟನ ಅವನಿಗೆ ಹಾಕಿ, ನನಗೆ ಊಟ ನಾನು ಹೊರಗಡೆ ತಿಂತೀನಿ ಅಂತ.
ಹ್ಮ್
ಚೆನ್ನಾಗಿ ಸಾಕ್ಯಂದಿದ್ನ, ಬೆಳ್ಳಿ ಚೈನ್ ಮಾಡಿಸಿ ಹಾಕ್ತೀನಿ ಅಂತ ಹೇಳಿದ್ದೆ.
ಹ್ಮ್ ಹ್ಮ್.
ಹಾಕ್ತೀನಿ ನನಗೆ ಅಂತವ.
ಏನು ನಾಯಿ ಅಂದ್ರೆ ಅಷ್ಟೊಂದು ಪ್ರೀತಿ ಅವ್ರಿಗೆ? ಚಿಕ್ಕ ಮರಿಯಿಂದ ತಂದು ಸಾಕು.
ಹ್ಞೂ, ಸಣ್ಣ ಮರಿಯಿಂದಲೇ ತಂದು ಸಾಕ್ತ. ದಿವಾನ್ ಅಂತ ಹೆಸರಿಟ್ಟಿದ್ದೆ.
ಈಗ ನೆನ್ನೆಯಿಂದ ಹೆಂಗಿದೆ?
ಅಣ್ಣ ಎಲ್ಲಿ ಮಗನೇ ಅಣ್ಣ.
ಹ್ಞೂ, ಹೆಂಗಿದೆ ನಾಯಿ ನೆನ್ನೆಯಿಂದ ಅವ್ರು ಇಲ್ದಲೆ?
ನೆನ್ನೆಯಿಂದ ಸಪ್ಪಗಾಗೈತೆ.
ಹ್ಞೂ.
ಊಟ ತಿಂತೀನಿ.
ಊಟ ತಿಂತ ಇಲ್ಲ.
ಇಷ್ಟು ಜನ ಇದ್ರಾಗ ಸುಮ್ಮನೆ ಇರ್ತಾನೆ ಇರಲಿಲ್ಲ.
ಇಷ್ಟು ಜನ ಇದ್ರು ಅಯ್ಯೋ ಸುಮ್ಮನೆ ಇರ್ಸಕ್ಕಾಗದ?
ಮನೆಯಿಂದ ಮಂಕ ಬಿಟ್ಟಿದ್ದ ಪೂರ್ತಿ.
ಮಂಕಾಗಿ ಬೊಗಳ್ತಾನೆ.
ಬಗ್ತಾನೆ ಇಲ್ಲ.
ಎಲ್ಲೋಯ್ತಾ ಇದ್ರು ಅವ್ರು ಕರ್ದು ದಿವು ಅಂದ್ರೆ ಸಾಕು, ಎಲ್ಲಿದ್ರು ಓಡ್ ಬರೋದು.
ಇದಕ್ಕೆ ಸುಮಾರು ಖರ್ಚಾಗೋದೇನೋ ತಿಂಗಳಲ್ವಾ?
ಅಯ್ಯೋ, ತಂದಾಗ ಸರ್.
ಹಾಂ.
ತಂದಾಗ ನಾವು ತಂದರೆ 1,000, 2,000 ರೂಪಾಯಿ ಐಟಮ್ ಬೇಕು.
ಹ್ಞೂ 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 ಇದಕ್ಕೂ ಅವ್ರ ಕಂಡ್ರೆ ಅಟ್ಯಾಚ್ಮೆಂಟಾ?
ಅಯ್ಯೋ, ಭಾರಿ ಸರ್. ಒಂದು ರೌಂಡು ಹೋಗ್ಬಿಟ್ರೆ ಬಂದ್ಬಿಟ್ರೆ ಜಿಂಕೆ ಮರಿ ಹೋದಂಗೆ ಬರೋದು.
ಹ್ಞೂ.
ಭಾರಿ ಒಲವು ಇತ್ತು, ಭಾರಿ ಪ್ರೀತಿ ಇತ್ತು. ಸುಂದರ ಸುಂದರ ಬರ ಸುಂದರ ಸುಂದರ.
ಏನವ್ರು ಇಲ್ಲ ಅಂತ ಹಂಗೆ ಆಡ್ತಿದ್ಯಾ ಹೆಂಗೆ?
ಸರ್, ನನ್ನ ಕತೆ ಬುರ್ರನ್ನ ಸರ್.
ಅವ್ರಿಲ್ಲ ಅಂತ.
ಅವ್ರಿಲ್ಲ ಅಂತ ನಾನು ಈ ಥರ ಮಾಡಿ ನನ್ನ ಹೆಂಡತಿ ಮತ್ತು ಅವ್ನು ಸೇವೆ ಮಾಡೋರು.
ಹ್ಞೂ.
ಇವತ್ತು ಆ ಒಲವು ನಂತ ತೋರಿಸ್ತಾ ಇದೆ. ನಾನು ವರ್ಷ ಬುರ್ರ ನಾನು ನೋಡಿಲ್ಲ, ನಾನು ಮುಟ್ತಾನೆ ಇಲ್ಲ. ಮಾಡ್ಕೊಂಡು ನೀನು ಮಾಡ್ಕೊಂಡು ಹೋಗೋನು.
3 ದಿನದಿಂದ ಪ್ರವೀಣ್ ಇಲ್ಲ ಅಂತ ಇದು ಮಾಡ್ತಾ ಇದ್ದಾರೆ.
ಹ್ಞೂ, ಪೂರ್ತಿ ಮಕ್ಕ.
ನೆನ್ನೆ ಎಲ್ಲ ಫುಲ್ ಮಂಕಾಗಿ ಹೋಗಿತ್ತು. ಬೊಗಳು ಇಲ್ಲ, ಏನೂ ಇಲ್ಲ.
ಭಾರತ್ ಗ್ಯಾಸ್ ಹಾಸನ ಜಿಲ್ಲಾ ವಿತರಕರು ಸರ್ಕಾರಿ ಹೆಣ್ಣು ಮಕ್ಕಳ ಪ್ರೌಢಶಾಲಾ ಪೂರ್ವ ಕಾಲೇಜಿನಲ್ಲಿ ಎಲ್ಪಿಜಿ ಪಂಚಾಯತ್ ಕಾರ್ಯಕ್ರಮವನ್ನು ಆಯೋಜಿಸಿ ವಿದ್ಯಾರ್ಥಿಗಳಿಗೆ ಎಲ್ಪಿಜಿ ಅಡಿಗೆ ಅನಿಲದ ಸುರಕ್ಷತೆಯ ಬಳಕೆ ಕುರಿತು ಜಾಗೃತಿ ಮೂಡಿಸಿದರು.
ಕಾರ್ಯಕ್ರಮದ ಅಂಗವಾಗಿ ವಿದ್ಯಾರ್ಥಿಗಳಿಗಾಗಿ ಪ್ರಶ್ನೋತ್ತರ ಸ್ಪರ್ಧೆ ಆಯೋಜಿಸಲಾಗಿತ್ತು. ವಿದ್ಯಾರ್ಥಿಗಳು ಉತ್ಸಾಹದಿಂದ ಪಾಲ್ಗೊಂಡು ಭದ್ರತಾ ನಿಯಮಗಳನ್ನು ಮನೋರಂಜನಾತ್ಮಕವಾಗಿ ಕಲಿಯುವ ಅವಕಾಶ ಪಡೆದರು. ಭಾರತ್ ಗ್ಯಾಸ್ ಹಿರಿಯ ಮಾರಾಟ ಅಧಿಕಾರಿ ಶ್ರೀ ಅನಂತರಾವ್ ವಿದ್ಯಾರ್ಥಿಗಳೊಂದಿಗೆ ನೇರ ಸಂವಾದ ನಡೆಸಿ ಎಲ್ಪಿಜಿಯ ಸುರಕ್ಷಿತ ಬಳಕೆ ಬಗ್ಗೆ ಮಹತ್ವದ ಮಾಹಿತಿಯನ್ನು ಹಂಚಿಕೊಂಡರು. ಅವರು, ಇಂದಿನ ವಿದ್ಯಾರ್ಥಿಗಳೇ ನಾಳಿನ ಸಂಸಾರಿಗಳು, ಅವರಿಗೆ ಈಗಿನಿಂದಲೇ ಸರಿಯಾದ ಮಾರ್ಗದರ್ಶನ ನೀಡುವುದು ಅತ್ಯಂತ ಅಗತ್ಯ ಎಂದು ತಿಳಿಸಿದರು. ಹಾಸನದ ಎಲ್ಪಿಜಿ ವಿತರಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ವಿದ್ಯಾರ್ಥಿಗಳು ಈ ಕಾರ್ಯಕ್ರಮವನ್ನು ಉತ್ಸಾಹದಿಂದ ಸ್ವೀಕರಿಸಿ ಇದು ತಿಳುವಳಿಕೆಯನ್ನು ಹೆಚ್ಚಿದ ಅನುಭವವಾಗಿದೆ ಎಂದು ಅಭಿಪ್ರಾಯಪಟ್ಟರು. ಭವಿಷ್ಯದಲ್ಲಿ ಹಾಸನ ಜಿಲ್ಲೆಯ ವಿವಿಧ ಶಾಲೆ ಮತ್ತು ಕಾಲೇಜುಗಳಲ್ಲಿ ಇಂತಹ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸುವ ಯೋಜನೆಯನ್ನು ಭಾರತ್ ಗ್ಯಾಸ್ ರೂಪಿಸಿದೆ.
ಪ್ರಾಚಾರ್ಯರ ಪರವಾಗಿ, ನಮ್ಮೆಲ್ಲ ಉಪನ್ಯಾಸಕ ಮಿತ್ರರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಈ ಒಂದು ಕಾಣಿಕೆಯನ್ನ ನಮ್ಮ ಸಂಸ್ಥೆಗೆ ನೀಡ್ತಾ ಇರೋದ್ರಿಂದ ಅವ್ರಿಗೆ, ಆ ಸಂಸ್ಥೆಗೆ ಇನ್ನೂ ನಮ್ಮ ಸಂಸ್ಥೆಗೆ ಇದೇ ತರ ಕಾಣಿಕೆಯನ್ನ ಕೊಡ್ಲಿ ಅಂತ ಹೇಳ್ತಾ ಅವ್ರಿಗೆ ತುಂಬ ಹೃದಯದ ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೀನಿ.
ರಾಜ್ಯ ಸರ್ಕಾರವು ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರನ್ನ ರಾಜ್ಯ ಸಂಸ್ಕೃತಿಯ ನಾಯಕ ಎಂದು ಘೋಷಿಸಿರುವ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ 21ರಂದು ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಸಾಂಸ್ಕೃತಿಕ ಅಭಿಯಾನ ಕಾರ್ಯಕ್ರಮ ನಡೆಯಲಿದೆ ಎಂದು ದೊಡ್ಡಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿಗಳು ತಿಳಿಸಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಘೋಷಣೆ ಇಡೀ ಮಾನವ ಕುಲಕ್ಕೂ ಹಾಗೂ ಸಮಾಜಕ್ಕೂ ಹೆಮ್ಮೆಯ ವಿಚಾರವಾಗಿದೆ ಎಂದು ಅವರು ಅಭಿಪ್ರಾಯಪಟ್ಟರು.
ಸಾಂಸ್ಕೃತಿಕ ನಾಯಕ ಬಸವಣ್ಣ ಎನ್ನುವಂತಹ ಅಭಿಯಾನವನ್ನು ಏನು ಇವತ್ತು ಹೊರಡಿಸಿದ್ದಾರೆ, ಅದಕ್ಕೆ ಎಲ್ಲ ರೀತಿಯಾದಂತಹ ಸ್ವಾಗತವನ್ನು ಮತ್ತು ಗೌರವವನ್ನು ಸಲ್ಲಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಎಲ್ಲರ ಜವಾಬ್ದಾರಿಯಾಗಿದೆ ಎನ್ನುವಂತಹ ಮಾತನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರೂ ಕೂಡ ಭಾಗವಹಿಸಬೇಕು. ಬೆಳಗ್ಗೆ 11 ಗಂಟೆಗೆ ನಮ್ಮ ತಣ್ಣೀರ್ಹಳ್ಳದ ಮಠಕ್ಕೆ ಬರ್ತಾ ಇದೆ. 11 ಗಂಟೆಯಿಂದ ಇಲ್ಲಿ ಮಕ್ಕಳಿಗೆ ಸಂವಾದದ ಕಾರ್ಯಕ್ರಮ ಇದೆ. ಆ ಸಂವಾದದ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸ್ಕೂಲ್ ಮಕ್ಕಳು ಭಾಗವಹಿಸಿರ್ತಾರೆ. ಆಮೇಲೆ ಮಧ್ಯಾಹ್ನ 3 ಗಂಟೆಯಿಂದ DC ಆಫೀಸಿಂದ ಇದು ಅಭಿಯಾನ ಪ್ರಾರಂಭವಾಗಿ, ಉತ್ಸವ ಪ್ರಾರಂಭವಾಗಿ ಅಲ್ಲಿಂದ ನಮ್ಮ ಕಲಾಭವನದವರೆಗೂ ಕೂಡ ಉತ್ಸವ ಇರ್ತದೆ. ಸಹಸ್ರಾರು ಸಂಖ್ಯೆಯಲ್ಲಿ ಇದರಲ್ಲಿ ಜನ ಭಾಗವಹಿಸ್ತಾ ಇದ್ದಾರೆ.
ಹಳೆಬೀಡು ಪುಷ್ಪಗಿರಿ ಮಠದ ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ಸೆಪ್ಟೆಂಬರ್ 1ರಂದು ಪ್ರಾರಂಭವಾದ ಬಸವ ಜ್ಯೋತಿ ರಥಯಾತ್ರೆ 21ರಂದು ಚಿಕ್ಕಮಗಳೂರಿನಿಂದ ಹಾಸನಕ್ಕೆ ಬಂದು ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಹಾಸನಾಂಬ ಕಲಾಕ್ಷೇತ್ರದವರೆಗೆ ಮೆರವಣಿಗೆ ನಡೆಯಲಿದೆ. ನಂತರ ಪ್ರಮುಖ ಸ್ವಾಮೀಜಿಗಳು ಹಾಗೂ ಬಸವಣ್ಣನವರ ಅಭಿಮಾನಿಗಳು ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಅರಕಲಗೂಡಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಕರೆ ನೀಡಿದರು.
ಕರ್ನಾಟಕ ಸರ್ಕಾರ 12ನೇ ಶತಮಾನದಲ್ಲಿ ಆದಂಥ ಶ್ರೇಷ್ಠ ಗುಣವುಳ್ಳಂಥ ಬಸವಾದಿ ಶರಣರನ್ನ, ಅದರಲ್ಲಿ ವಿಶೇಷವಾಗಿ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಒಂದು ಬಿರುದನ್ನು ಕೊಟ್ಟಿರುವಂಥ ಈ ಸಂದರ್ಭದಲ್ಲಿ, ಆ ಬಿರುದನ್ನು ಘೋಷಣೆ ಮಾಡಿ ಒಂದು ವರ್ಷ ತುಂಬುತ್ತಿರುವ ಸಂದರ್ಭದಲ್ಲಿ ಒಂದು ಬಸವ ಸಂಸ್ಕೃತಿ ಅಭಿಯಾನ ಅಂತ ಹೇಳಿ ಇಡೀ ರಾಜ್ಯದಾದ್ಯಂತ ಒಂದು ಬಸವಣ್ಣವರ ಯಾತ್ರೆಯನ್ನು ಹೊರಡಿಸಿ 1ನೇ ತಾರೀಕು ಇದು ಪ್ರಾರಂಭ ಆಯಿತು. 5ನೇ ತಾರೀಕು ಬೆಂಗಳೂರಿನಲ್ಲಿ ಮುಕ್ತಾಯವಾಗ್ತಾ ಇದೆ. ಹಾಗಾಗಿ 21ನೇ ತಾರೀಕು ಹಾಸನ ಜಿಲ್ಲೆಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಹಾಸನ ಜಿಲ್ಲೆಯ ಸಮಸ್ತ ಭಕ್ತರು ಸೇರಿ ಬಸವಣ್ಣವರಿಗೆ ಗೌರವ ಸಲ್ಲಿಸೋದು ಅಂತ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ
ಅರಕಲಗೂಡಿನ ಪಿಎಂಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಆಲಿಂಕೋ ಬೆಂಗಳೂರು ಹಾಗೂ ಸಮಗ್ರ ಶಿಕ್ಷಣ ಕರ್ನಾಟಕ ವತಿಯಿಂದ ವಿಶೇಷ ಚೇತನ ಮಕ್ಕಳಿಗೆ ಸಾಧನ ಸಲಕರಣೆಗಳ ವಿತರಣೆ ಕಾರ್ಯಕ್ರಮ ಶಾಸಕ ಎ ಮಂಜು ಅವರ ನೇತೃತ್ವದಲ್ಲಿ ನಡೆಯಿತು.
ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಎ. ಮಂಜು, 2024-25ನೇ ಸಾಲಿನ ವೈದ್ಯಕೀಯ ತಪಾಸಣೆಯಲ್ಲಿ 65 ಮಕ್ಕಳಲ್ಲಿ 45 ಮಕ್ಕಳಿಗೆ ಸಾಧನ ಸಲಕರಣೆಗಳನ್ನು ವಿತರಿಸಲಾಗುತ್ತಿದೆ. ಇದರಿಂದ ವಿಶೇಷ ಚೇತನ ಮಕ್ಕಳ ಓದಿಗೆ ಅನುಕೂಲವಾಗಲಿದೆ. ಸರ್ಕಾರದ ಈ ಯೋಜನೆ ಶ್ಲಾಘನೀಯವಾಗಿದೆ. ಪೋಷಕರು ಈ ಸೌಲಭ್ಯವನ್ನು ಉಪಯೋಗಿಸಿಕೊಂಡು ಮಕ್ಕಳ ಭವಿಷ್ಯ ರೂಪಿಸಬೇಕು ಎಂದರು.
24-25ನೇ ಸಾಲಿನ ವೈದ್ಯಕೀಯ ತಪಾಸಣೆಯನ್ನ ತಾಲೂಕಿನಲ್ಲಿ 16/11/24ಕ್ಕೆ ಒಳಪಟ್ಟು ಒಟ್ಟು 66 ಮಕ್ಕಳನ್ನ ತಪಾಸಣೆಯನ್ನ ಮಾಡಿದ್ವಿ. ಅದರಲ್ಲಿ ಡಾಕ್ಟರ್ಗಳು ಶಿಫಾರಸು ಮಾಡಿರ್ತಕ್ಕಂಥದ್ದು ಅರ್ಹರಿಗೆ 51 ಕೊಡಬೇಕು ಅಂತ ಹೇಳಿ ಏನು ರೆಕಮೆಂಡ್ ಮಾಡಿದ್ರು. ಅದರಲ್ಲಿ ಆಯ್ಕೆಗೊಂಡಂತಹ ವಿದ್ಯಾರ್ಥಿಗಳು 43 ಜನ. ಅವ್ರಿಗೆ ಈ ಸಾಧಕರ ಸಲಕರಣೆಗಳ ಕೊಡಬೇಕು ಅಂತ ಹೇಳಿ ಸರ್ಕಾರ ಇಚ್ಛೆ ಮಾಡಿ ಸುಮಾರು 4,25,000 ರೂಗಳನ್ನ ನಮ್ಮ ತಾಲೂಕಿಗೆ ಸರ್ಕಾರ ಕೊಟ್ಟಿರ್ತಕ್ಕಂಥದಕ್ಕೆ ನಾನು ಅವರಿಗೆ ಸರ್ಕಾರಕ್ಕೆ ಧನ್ಯವಾದಗಳ ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಇದು ALIMCO ಅಂತ ಹೇಳಿ ಮತ್ತು ಸಮಗ್ರ ಶಿಕ್ಷಣ ಕರ್ನಾಟಕ ವತಿಯಿಂದ ಕೊಡ್ತಕ್ಕಂಥ ಈ ಸಲಕರಣೆಗಳು ಯಾತಕ್ಕೆಂದ್ರೆ ಈ ಮಕ್ಕಳಿಗೆ ಎಲ್ರ ಮಕ್ಕಳಿಗೆ ಅವರು ಆಗ್ಬೇಕು, ಓದ್ಬೇಕು, ಚೆನ್ನಾಗಿರ್ಬೇಕು ಅಂತ ಹೇಳಿ ಸೌಕರ್ಯಗಳನ್ನ ಕೊಟ್ರೆ ಅವರು ನಿಮ್ ತರನೇ ಓದ್ತಾರೆ, ಮಾಡ್ತಾರೆ ಅಂತಕ್ಕಂಥದ್ದು ಸರ್ಕಾರದ ಚಿಂತನೆಯಾಗಿ ಈಗ ಬಿಡುಗಡೆಯನ್ನ ಮಾಡ್ತಾ ಇದ್ದೀವಿ. ಈ ಸೌಕರ್ಯಗಳನ್ನ ಚೆನ್ನಾಗಿ ಉಪಯೋಗಿಸ್ಕೊಂಡು ಪೋಷಕರು ನೀವು ಮೊದಲನೇದಾಗಿ ಆ ಮಕ್ಕಳನ್ನ ಬೇರೆ ಮಕ್ಕಳಿಗೆ ಎಷ್ಟು ಪ್ರೀತಿ ಕೊಡ್ತೀರೋ ಅಷ್ಟೇ ಪ್ರೀತಿಯನ್ನ ಕೊಡ್ತಕ್ಕಂಥದ್ದು ಆಗ್ಬೇಕು. ಇದರಲ್ಲಿ ಯಾವುದೇ ಆದಂತ ವಿಕಲಚೇತನ ಮಕ್ಕಳು ಅಥವಾ ಅವರು ಅನ್ನೋದು ಅಂತ ಭಾವನೆ ಇಲ್ಲ. ಅವರು ನಮ್ಮ ಮಕ್ಕಳು, ನಮಗೂ ನಮ್ಮ ಇದ್ದಾಗೆ ಅಂತ ಹೇಳಿ ಅವ್ರಿಗೆ ಬೇರೆ ಮಕ್ಕಳಿಗೆ ಚೆನ್ನಾಗಿರೋ ಮಕ್ಕಳಿಗೆ ಗೌರವ ಕೊಡೋದು, ಇವ್ರು ಹಿಂಗಿದೆ ಅಂತ ಗೌರವ ಕೊಡದೇ ಇರ್ತಕ್ಕಂಥದ್ದು ಅದಲ್ಲ. ಇವ್ರಿಗೂ ಕೂಡ ಅದೇ ಪ್ರೀತಿ ಕೊಟ್ಟು ಅದಕ್ಕಿಂತ ಜಾಸ್ತಿ ಪ್ರೀತಿ ಕೊಟ್ಟು ಅವ್ರನ್ನ ಸಲಕರಣೆಯನ್ನ ಊರಲ್ಲಿ ಮನೆಯಲ್ಲಿ ಮಾಡಿ.
ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ನಾರಾಯಣ್, ಬಿಆರ್ಸಿ ಬಾಲರಾಜ್, ಟಿಪಿಒ ನಿಂಗಯ್ಯ, ವಿಶೇಷ ಚೇತನ ಮಕ್ಕಳ ಪೋಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ವಿಕಾಸ್ ರಾಜ್ ವಿಜೇತ ಚೇರ್ ಮಹಫೂಜ್ ಖಾನ್.
ಎಸ್ಸಿ ಎಸ್ಟಿ ಪ್ರಾಥಮಿಕ ಮಾಧ್ಯಮಿಕ ಶಾಲಾ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘ, ಸರ್ಕಾರಿ ನೌಕರರ ಸಮನ್ವಯ ಸಮಿತಿ ಹಾಗೂ ದಲಿತ ನೌಕರರ ಒಕ್ಕೂಟದ ಸಹಯೋಗದಲ್ಲಿ ಪ್ರತಿಭಾ ಪುರಸ್ಕಾರ ಹಾಗೂ ಅಭಿನಂದನಾ ಸಮಾರಂಭ ಶಿಕ್ಷಕರ ಭವನದಲ್ಲಿ ಜರುಗಿತು.
ಮೈಸೂರಿನ ಪೆದ್ದಿಮಠದ ಜ್ಞಾನ ಪ್ರಕಾಶ ಸ್ವಾಮೀಜಿ ಉದ್ಘಾಟಿಸಿ ಮಾತನಾಡಿ, ಶಿಕ್ಷಣವು ಸಮಸ್ಯೆಗಳ ಪರಿಹಾರವಾಗಬೇಕು. ನೈತಿಕತೆ ಇಲ್ಲದ ವಿದ್ಯೆ ದೇಶಕ್ಕೆ ಮಾರಕ. ಅಂಬೇಡ್ಕರ್, ಬುದ್ಧ, ಬಸವ ಅವರ ವಿಚಾರಗಳು ಮನೆ ಮನೆ ತಲುಪಬೇಕು. ಭಾರತ ಒಂದು, ನಾವೆಲ್ಲರೂ ಒಂದೇ ಎಂಬ ಸಂದೇಶ ಅರಕಲಗೂಡಿನಿಂದಲೇ ಹರಡಬೇಕು ಎಂದರು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಎ ಮಂಜು, ವಿದ್ಯೆಯೇ ಸಮಾಜದ ಬದಲಾವಣೆಗೆ ಕಾರಣ. ನಾನು ಅಂಬೇಡ್ಕರ್ ಅವರ ಅನುಯಾಯಿ. ನನ್ನ ರಾಜಕೀಯ ಗುರು ಶ್ರೀನಿವಾಸ್ ಪ್ರಸಾದ್. ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಸರ್ಕಾರವೇ ಗೌರವಿಸಬೇಕು. ಪೋಷಕರ ಕರ್ತವ್ಯ ವಿದ್ಯೆ ಕಲಿಸುವುದಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ 90%ಗಿಂತ ಹೆಚ್ಚು ಮತ್ತು ದ್ವಿತೀಯ ಪಿಯುಸಿಯಲ್ಲಿ 85%ಗಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಜೊತೆಗೆ ಶಿಕ್ಷಕರಾದ AB Murthy, HK Manjappa, NE Dyavaiah, M Mohan ಮತ್ತು ಪಿ ನಂದನ್ ಕುಮಾರ್ ಅವರನ್ನ ಅಭಿನಂದಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮೈಸೂರು ಕೆಎಎಸ್ ಸಂಸ್ಥಾಪಕ ಶಿವಕುಮಾರ್, ಸಹಾಯಕ ವಾಣಿಜ್ಯ ತೆರಿಗೆ ಆಯುಕ್ತರಾದ ಚನ್ನಕೇಶವ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಪುಷ್ಪಲತಾ ರಾಜೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಪಿ ನಾರಾಯಣ್, ನೌಕರರ ಸಂಘದ ಅಧ್ಯಕ್ಷ ಪುಟ್ಟರಾಜ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಅರಕಲಗೂಡು ಪಟ್ಟಣದಲ್ಲಿ ಬಸವ ಸಂಸ್ಕೃತಿ ಯಾತ್ರಾ ಅಭಿಯಾನದ ಪೂರ್ವಭಾವಿ ಸಭೆ ಭವ್ಯವಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಪ್ರಚಾರ ಗಾಡಿಗಳಿಗೆ ಚಾಲನೆ ನೀಡಿ ಅಭಿಯಾನಕ್ಕೆ ಅಧಿಕೃತ ಚಾಲನೆ ನೀಡಲಾಯಿತು.
ಅರಕಲಗೂಡು ಪಟ್ಟಣದಲ್ಲಿ ಬಸವ ಸಂಸ್ಕೃತಿ ಯಾತ್ರಾ ಅಭಿಯಾನದ ಪೂರ್ವಭಾವಿ ಸಭೆ ಭವ್ಯವಾಗಿ ನೆರವೇರಿತು. ಈ ಸಭೆಯಲ್ಲಿ ಬಸವ ತತ್ವಗಳ ಪ್ರಸಾರ ಹಾಗೂ ಭಾವೈಕ್ಯತೆಯ ಸಂದೇಶವನ್ನು ತಲುಪಿಸುವ ಉದ್ದೇಶದೊಂದಿಗೆ ಅಭಿಯಾನ ಕುರಿತಂತೆ ಚರ್ಚೆ ನಡೆಯಿತು. ಸಭೆಯ ಅಂತ್ಯದಲ್ಲಿ ಪ್ರಚಾರಕ್ಕಾಗಿ ಸಿದ್ಧಪಡಿಸಿದ ವಿಶೇಷ ಗಾಡಿಗೆ ಚಾಲನೆ ನೀಡಲಾಯಿತು. ಅಭಿಯಾನವನ್ನು ಯಶಸ್ವಿಗೊಳಿಸಲು ತಾಲೂಕು ಮತ್ತು ಗ್ರಾಮ ಮಟ್ಟದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುವುದು ಎಂದು ಸಂಘಟಕರು ತಿಳಿಸಿದರು.
ಹೋಗ್ತಿರುವ ಸಂದರ್ಭದಲ್ಲಿ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಇಡೀ ರಾಜ್ಯದಾದ್ಯಂತ ಒಂದು ಬಸವ ಸಂಸ್ಕೃತಿ ಅಭಿಯಾನ ಕಾರ್ಯಕ್ರಮವನ್ನ ರಾಜ್ಯದಾದ್ಯಂತ 1ನೇ ತಾರೀಕಿಂದ ಪ್ರಾರಂಭ ಆಗಿ 5ನೇ ತಾರೀಕುವರೆಗೂ ಕೂಡ ನಿರಂತರವಾಗಿ ಒಂದೊಂದು ದಿನ ಒಂದೊಂದು ಜಿಲ್ಲೆಗೆ ಆಗಮಿಸುವ ಸಂದರ್ಭ ಇರೋದ್ರಿಂದ ನಮ್ಮ ಹಾಸನ ಜಿಲ್ಲೆಗೆ ಇದೇ ತಿಂಗಳು 21ನೇ ತಾರೀಕು ಬಸವರಥ ಬರ್ತಾ ಇದೆ. ಆ ಕಾರಣಕ್ಕಾಗಿ ಇವತ್ತು ಬಸವಣ್ಣನವರನ್ನ ನಾವು ಸ್ಮರಣೆ ಮಾಡೋದಕ್ಕೋಸ್ಕರವಾಗಿ ಬಸವಣ್ಣವರ ಆದರ್ಶ ಮತ್ತು ತತ್ವ ಸಿದ್ಧಾಂತಗಳನ್ನ ಇಡೀ ನಾಡಿಗೆ, ಇಡೀ ಪ್ರತಿಯೊಬ್ಬ ಸಮಾಜದ ಬಂಧುಗಳಿಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಮುಟ್ಟಿಸುವ ಸಲುವಾಗಿ ಇವತ್ತು ಹಾಸನ ನಗರದಲ್ಲೇನು ಬಸವರಥ ಆಗಮಿಸ್ತಾ ಇದೆ. ಅದರ ಪ್ರಯುಕ್ತ ಹಾಸನ ಜಿಲ್ಲೆಯ ಎಲ್ಲ ತಾಲೂಕು, ಎಲ್ಲ ಗ್ರಾಮೀಣ ಭಾಗಕ್ಕೆ ಪ್ರಚಾರ ರಥವನ್ನ ಕಳಿಸ್ತಾ ಇದ್ದೇವೆ.
ಸಭೆಯಲ್ಲಿ ಸ್ಥಳೀಯ ಮುಖಂಡರು, ಸಂಘಟನಾ ಕಾರ್ಯಕರ್ತರು ಹಾಗೂ ಗಣ್ಯರು ಭಾಗವಹಿಸಿದ್ದರು.
ಈಗ ಮತ್ತೊಮ್ಮೆ ಹೆಡ್ಲೈನ್ಸ್.
ಮೃತರ ಕುಟುಂಬಕ್ಕೆ 1 ಲಕ್ಷ, ಗಾಯಾಳುಗಳಿಗೆ 25,000 ಸಹಾಯಧನ ಘೋಷಣೆ. ಅಂತಾರಾಷ್ಟ್ರೀಯ ಮಾದರಿಯ ರಸ್ತೆ ನಿರ್ಮಾಣ ಮಾಡಿದರೆ ಅಪಘಾತ ತಡೆ ಸಾಧ್ಯ, ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಸಲಹೆ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಹಾಸನದಲ್ಲಿ ಜಾಗೃತಿ ಜಾಥಾ ಆಯೋಜನೆ. ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಪ್ರಜಾಪ್ರಭುತ್ವದ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಿದ ಜಾಥಾ. ಲೇಡಿ ಡಿಸಿಯ ಬುಲೆಟ್ ರೈಡ್ ನೋಡಿ ಬೆರಗಾದ ಜನ. ಮೊಸಳೆ ಹೊಸಳ್ಳಿ ದುರಂತದ ನಂತರ ತುರ್ತು ಕ್ರಮ. 6 ಕಡೆ ಸಣ್ಣ ರಂಬ್ಲರ್ ಅಳವಡಿಕೆ, ಶಾಶ್ವತ ಪರಿಹಾರವಾಗಿ ಸರ್ವಿಸ್ ರಸ್ತೆ ಮತ್ತು ಫ್ಲೈಓವರ್ ನಿರ್ಮಾಣಕ್ಕೆ ಸ್ಥಳೀಯರ ಒತ್ತಾಯ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC EXPRESS KANNADA. ಪಯಣ ನಿಮ್ಮೊಂದಿಗೆ.